ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ.
ನಮ್ಮ ಶಾಲೆಯಲ್ಲಿ ಒಳ್ಳೆದಾಗಿ ಪಾಠ ಎಲ್ಲ ಕಲಿಸಿಕೊಡ್ತಾರೆ.
ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ ಅವನೂನು ಅನ್ನದಾತನೇ.
ಒಳ್ಳೆಯ ರೀತಿಯ ಮೇಡಮ್ಗಳೆಲ್ಲ ಇದ್ದಾರೆ. ಎಲ್ಲರೂ ಸಹ ಚೆನ್ನಾಗಿ ಅರ್ಥವಾಗುವ ರೀತಿ ಪಾಠವನ್ನೆಲ್ಲ ಮಾಡ್ತಾರೆ. ಈಗ ಈ ಶಾಲೆಯಲ್ಲಿ ತುಂಬಾ ಅಭಿವೃದ್ಧಿಗಳೆಲ್ಲ ಆಗ್ತುಂಟು.
ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ.
ಈಗ ಸಭಾಂಗಣ ಎಲ್ಲ ನಿರ್ಮಿಸ್ತಿದ್ದಾರೆ. ನಮ್ಮ ಕ್ಲಾಸಿನ ಗೋಡೆಗಳಿಗೆ ಪೇಂಟ್ ಅನ್ನೆಲ್ಲ ಹಚ್ತಿದ್ದಾರೆ. ತುಂಬಾ ಅಭಿವೃದ್ಧಿ ಎಲ್ಲ ಆಗ್ತುಂಟು.
ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ
ಈಗ ಖುಷಿ ಆಗ್ತದೆ.
ದಿಡುಪೆಯಿಂದ ಹಿಡಿದು ಬೆಳ್ತಂಗಡಿವರೆಗಿನ ಮಕ್ಕಳು ಈ ಶಾಲೆಗೆ ಬಂದು ಸೇರ್ತಾ ಇದ್ದಾರೆ.
ಸಾಧನೆಗೆಲ್ಲ ಇದುವೇ ಆದಿ.
ಉತ್ತಮ ಶಿಕ್ಷಣ ಇದೆ ಅಂತ. ಆದ್ರೆ ಮೂಲಭೂತ ಸೌಕರ್ಯಗಳ ಕೊರತೆ ತುಂಬಾ ಇರುವುದರಿಂದ ನಾವು ಈ ಬಾರಿ ಒಂದು ವಿಶೇಷವಾಗಿ ನಮ್ಮ ತಾಲೂಕಿನ ಶಾಸಕರ ಗಮನಕ್ಕೆ ತಂದೆವು. ನಮಗೆ ಏನಾದರೂ ಸರ್ಕಾರದಿಂದ ಸೌಲಭ್ಯಗಳನ್ನು ಕೊಡುವಂತ ವ್ಯವಸ್ಥೆ ಮಾಡಿಕೊಳ್ಳಬೇಕು ಅಂತ ಹೇಳಿದೆವು. ಅವರು ಅದಕ್ಕೆ ಬೇಕಾದಂತಹ ವ್ಯವಸ್ಥೆ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆದ್ರೆ ಇದುವರೆಗೆ ಯಾವುದೇ ಸೌಲಭ್ಯಗಳು ನಮಗೆ ಬರಲಿಲ್ಲ.
ಕಾಂಡೆ 9 ಗಂಟೆಗೆ ಎಂಕ್ಲ ಇಡೆ ಜಾಯಿನ್ ಅಪ್ಪ ಅಂಡೆ ಕಾಂಡೆ 9 ಗಂಟೆರ್ದು ಪೇರ್ ಮನ್ಪುನಗನೆ ಎಂಕ್ಲೆ ಮೂಲು ಶೆಕೆಟ್ ಉಂತಾರ ಪೂಜಿ. ಮಧ್ಯಾಹ್ನಂತೂ ಅನ್ನ ಸಾಂಬಾರ್ ಆದನಗ ಸುಮಾರು ಶೆಕೆಟ್ ದಮ್ ಕಟ್ಟಿಲೆಕ ಆಪುಂಡು ಕೊಠಡಿದ ಸಮಸ್ಯೆ ಅದು.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ,
ಪಠ್ಯ ಪಠ್ಯೇತರದಲ್ಲಿ ಮುಂಚೂಣಿಯಲ್ಲಿರುವಂತಹ ನಮ್ಮ ಸಂಸ್ಥೆ ಚಿತ್ರಕಲೆಯಲ್ಲಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿತ್ತು. ಯೋಗಾಸನದಲ್ಲಿ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೂ ನಮ್ಮ ಸಂಸ್ಥೆ ಆಯ್ಕೆಯಾಗಿದೆ. ನಮ್ಮ ಸಂಸ್ಥೆಯ ಮೋಹಿತ್ ಎಂಬ ವಿದ್ಯಾರ್ಥಿ ರಾಷ್ಟ್ರ ಮಟ್ಟದಲ್ಲೂ ಭಾಗವಹಿಸಿದ್ದಾನೆ. ಅದಕ್ಕೆ ನಮಗೆ ಪ್ರಾರಂಭದಲ್ಲಿ ನಮಗೆ ಸಹಕಾರ ನೀಡಿದವರು ನಮ್ಮ ಕನಸಿನ ಮನೆ ಲಕ್ಷ್ಮೀ ಇಂಡಸ್ಟ್ರೀಸ್ನ ಶ್ರೀಯುತ ಮೋಹನ್ ರವರು. ನಮ್ಮ ವಿದ್ಯಾರ್ಥಿಗಳಿಗೆ ಯೋಗಾಸನದ ಯೂನಿಫಾರ್ಮ್ ಅನ್ನು ನೀಡಿ ಅವರಿಗೆ ಧನ ಸಹಾಯವನ್ನು ನೀಡಿ ಕೂಡ ನಮ್ಮ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸುವಂತೆ ಮಾಡಿದ್ರಿಂದ ನಮ್ಮ ವಿದ್ಯಾರ್ಥಿ ರಾಷ್ಟ್ರ ಮಟ್ಟಕ್ಕೂ ಹೋಗುವಂತಾಯಿತು. ನಮ್ಮ ಸಂಸ್ಥೆಯಲ್ಲಿ ನಮಗೆ ಕೊಠಡಿಗಳ ಕೊರತೆ ಇದೆ, ಬರೀ 5 ಕೊಠಡಿಗಳಷ್ಟೇ ಇರುವಂತದ್ದು. ಹಾಗಾಗಿ ನಮಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಸಭಾಭವನ ನಿರ್ಮಾಣಕ್ಕಾಗಿ 1 ಲಕ್ಷವನ್ನು ನೀಡಿದ್ರು. ಆವಾಗ ನಾವು ಆ 1 ಲಕ್ಷದಲ್ಲಿ ಸಾಧ್ಯ ಆಗುವುದಿಲ್ಲ, ಹಾಗಾಗಿ ದಾನಿಗಳ ನೆರವನ್ನು ಪಡೀಲಿಕ್ಕೆ ನಾವು ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಮಂಜುನಾಥ್ ಶೆಟ್ಟರ್ ಅವರು ಬಹಳಷ್ಟು ಪ್ರಯತ್ನ ಪಟ್ಟರು. ಹಾಗಾಗಿ ನಾವು ಬೇರೆ ಬೇರೆ ದಾನಿಗಳನ್ನು ಭೇಟಿಯಾದೆವು.
ಜಾಗ ಎಲ್ಲರೂ ಒಂದೇ.